ಜಿಲ್ಲಾ ಬಸವನ ಬಾಗೇವಾಡಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕರಬಂಟನಾಳದಲ್ಲಿ ಅಧ್ಯಕ್ಷರು ಭೀಮರಾಯ ಹನುಮಂತರಾಯ ಬಿರಾದಾರ್ ಎಸ್ಟಿಎಂಸಿ ಹಾಗೂ ಹೂವಿನ ಹಿಪ್ಪರುಗಿ ವಲಯ ಘಟಕ ಉಪಾಧ್ಯಕ್ಷರು ಸಾನ್ನಿಧ್ಯವನ್ನ ಶ್ರೀ ವೇದಮೂರ್ತಿ ಶಿವಕುಮಾರ ಸ್ವಾಮಿಗಳು ಹಿರೇಮಠ ಕರಬಂಟನಾಳ ಶ್ರೀ ವೇದಮೂರ್ತಿ ಚನ್ನಸಂಗಯ್ಯ ಹಿರೇಮಠ ವೇದಮೂರ್ತಿ ಕರಬಂಟನಾಳ ಮತ್ತು ಮುಖ್ಯ ಅತಿಥಿಗಳು ಶ್ರೀ ಸನ್ಮಾನ್ಯ ಶಾಸಕರು ರಾಜುಗೌಡ ಪಾಟೀಲ್ ದೇವರ ಮತ ಕ್ಷೇತ್ರ ಸಂಯೋಗದಲ್ಲಿ ಶಾಲೆಯ ಮಕ್ಕಳಿಗೆ ಬ್ಯಾಗ್ ಮತ್ತು ನೋಟ್ಬುಕ್ ಗಳನ್ನ ವಿತರಣೆ ಮಾಡಲಾಯಿತು ಉದ್ಘಾಟಕರಾಗಿ ಶ್ರೀ ವಸಂತ್ ರಾಠೋಡ್ ಬಿಇಒ ಬಾಗೇವಾಡಿ ಅತಿಥಿಗಳು ಗುರುಗೌಡ ಪಾಟೀಲ್ ಹಾಗೂ ಮುಖಂಡರು ಕುದುರೆ ಸಾಲವಾಡಿ ಸಾಬಣ್ಣ ಬಾಗೇವಾಡಿ ಆನಂದ್ ತಾಳಿಕೋಟಿ ಸಿದ್ದನ್ಗೌಡ ಬಿರಾದಾರ್ ಪರ್ಲಾದ್ ತಳವಾರ್ ಮುತ್ತುಗೌಡ ಪಾಟೀಲ್ ಸೋಲವಾಡಗಿ ಶರಣಗೌಡ ಬಿರಾದಾರ್ ಕರಬಂಟನಾಳ ಬಸವನ ಬಾಗೇವಾಡಿ ಇವರು ಉಪಸ್ಥಿತರಿದ್ದರು ವರದಿಗಾರ ಶಿವಪುತ್ರ ವಡ್ಡರ್ ಪ್ರಥಮದಲ್ಲಿ ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ ಶಾಲಾ ಮಕ್ಕಳಿಗೆ ಬ್ಯಾಗ್ ಹಾಗೂ ನೋಟ್ಬುಕ್ ಪೆನ್ ವಿತರಣಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ನಿವಹಿಸಿದಂತಹ ಪರಮ ಪೂಜ್ಯರು ಆದಂತಹ ಶುಕುರ್ ಕುಮಾರ್ ಮುತ್ತೆಯ ಪಾದ ಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ ಇನ್ನೊರುವ ಸಾನ್ನಿಧ್ಯ ನಿವಹಿಸಿದಂತಹ ಪರಮ ಪೂಜ್ಯರು ಆದಂಥ ಚಂದಸಂಗಾಯಿ ಮುತ್ತೆ ಅವರ ಪಾಂತ್ ಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಆತ್ಮೀಯರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಈ ಬ್ಯಾಗ ವಿತರಣದ ರೂವಾರಿಗಳಾದಂಥ ಭೀಮ್ರಾಯ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಆತ್ಮೀಯರು ಆದಂಥ ವಸಂತ ರಾಠೋಡ್ ಅವರೇ ಅದೇ ರೀತಿ ಇನ್ನೊರ್ವ ಆತ್ಮೀಯರು ನಮ್ಮ ಜೊತೆಯಲ್ಲಿ ಆಗಮಿಸಿದಂಥ ಗುರುನಗೌಡ್ರೆ ಅದೇ ರೀತಿ ಆತ್ಮೀಯರು ಆದಂತ ಅಂಬಲಿ ಸರ್ ಅವರೇ ಇನ್ನೊರ್ವ ನನ್ನ ಆತ್ಮೀಯ ಸೋದರ ಆದಂಥ ಬಾಗೇವಾಡಿ ಸರ್ ಅವರೇ ಹಾಗೂ ಇನ್ನೋರ್ವ ಸೋದರಿ ಆದಂಥ ತೋಟದ ಮೇಡಮ್ ಅವರೇ ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆತ್ಮೀಯರಾದಂಥ ಅಪ್ಪು ನಾಯ್ಕವರೇ ಮಹದೇವ್ ಗೌಡ್ರೆ ಹಾಗೂ ಈ ಶಾಲೆಯ ಮುಖ್ಯ ಗುರುಗಳು ಅಳ್ಗುಂಡ್ಗಿ ಸರ್ ಅವರೇ ಅದೇ ರೀತಿ ಈ ಶಾಲೆಯ ಎಲ್ಲ ನನ್ನ ಗುರುಮಾತೆಯರೇ ಶಿಕ್ಷಕರೇ ಇಲ್ಲಿ ಕೂಡಿದಂಥ ಯಾವತ್ತು ನನ್ನ ಆತ್ಮೀಯ ಹಿರಿಯರೇ ಅಣ್ಣ ತಮ್ಮಂದರೆ ಶ್ರದ್ಧೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅದೇ ರೀತಿ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ತಮ್ಮೆಲ್ಲರಿಗೂ ಹೊಂದಿಸಿ ಇವತ್ತಿನ ಈ ಕಾರ್ಯಕ್ರಮವನ್ನು ನೋಡಿದ್ರೆ ಭಾಳ ಖುಷಿ ಸರ್ ಯಾಕಂದರೆ ಇಂಥ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ಬೇಕಾಗ್ಯದ ನಾವು ಯಾಕಂದ್ರೆ ಎಲ್ಲದಕ್ಕಿಂತ ಮುಖ್ಯವಾದಂಥದ್ದು ಶಿಕ್ಷಣ ಶಿಕ್ಷಣದಿಂದ ಮೊದಲು ನಾವು ಮುಂದೆ ಬಂದಾಗ ಏನಾದರೂ ಸಾಧಿಸ್ಬೇಕು ಅನ್ನೋಂಥದ್ದು ಅದೇ ರೀತಿ ಇವತ್ತು ಭೀಮ್ರಾಯ್ ಭೀಮಾದ ಬಿರಾದರವ್ರು ಅವ್ರಿಗೆ ಏನಾದರೂ ಮಾಡಬೇಕನ್ನಂಥ ಮನಸ್ಸನ್ನು ಹೊಂದಿದಂಥವ್ರು ಅವ್ರಿಗೆ ಸಾಕಷ್ಟು ತೊಂದರೆ ಅವರೇನು ದೊಡ್ಡ ಸ್ಥಿತಿವಂತರಲ್ಲ ಆದರೂ ಸಹಿತ ಮಕ್ಕಳಿಗೆ ನಾನು ಗಾರ್ಡ್ ಕೊಡಬೇಕು ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿದ್ದೀನಿ ನಾನನ್ನು ಕರ್ತವ್ಯ ಮಾಡಬೇಕನ್ನಂಥ ದೊಡ್ಡ ಮನಸ್ಸನ್ನು ಹೊಂದಿದಂಥವ್ರು ಭೀಮ್ರಾಯ್ ಬಿರಾದರ್ ಅವರು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೂ ಸಹಿತ ಭಾಳ ಆತ್ಮೀಯವಾಗಿ ಯಾಕಂದ್ರೆ ತಮ್ಗೆ ಗುರ್ತಿರ್ಲಿ ನನಗೆ ಇವತ್ತು ಚೆನ್ನಾಗ ಏನು ಕಾರ್ಯಕ್ರಮ ಇರಂಗಿಲ್ಲ ತಿಳ್ಕೊಂಡು ಸಾಲು ಬಿಟ್ಟ ಮ್ಯಾಗೆ ಇಟ್ಕೊಳ್ಳೋ ಆಯ್ತದ ನಾನು ಹೊತ್ಕೊಂಡಿದ್ದೆ ಬಟ್ ಅನಿವಾರ್ಯ ಕಾರಣದಿಂದ ಇನ್ನೂ ಒಂದು ಶಿಕ್ಷಕರ ಕಾರ್ಯಕ್ರಮ ದೇವರಿಪುರಗಲ್ಲಿ ಇರೋದ್ರಿಂದ ಗುರುವಂದನ ಕಾರ್ಯಕ್ರಮ ಇರೋದ್ರಿಂದ ನಾನು ಹೋಗಬೇಕಾಗಿ ಬಂದಿದೆ ಅಲ್ಲಿ ಶಿಕ್ಷಕರು ಬಿ ವ್ಯವಸಾಯರು ಫೋನ್ ಹೆಚ್ಚಾಕತ್ತ ಅದಕ್ಕೆ ಈಗಾಗಲೇ ನಾನು ನಮ್ಮ ವಸಂತ ರಾಠೋಡ್ ಸರ್ ಮಾತಾಡಿದೀವಿ ಕೆಲವೊಂದು ನನ್ನ ಭಾಗದಲ್ಲಿ ಎಲ್ಲಿ ಶಾಲಾ ರೂಮ್ಗಳ ಅವಶ್ಯಕತೆ ಐತಿ ಅದನ್ನು ಲಿಸ್ಟ್ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಕಳಿಸುವಂಥದ್ದು ಇಲಾಖೆಯಿಂದ ಮಾಡಿರಿ ಅದನ್ನೊಂದು ನನಗೆ ಕೊಟ್ಟರೆ ನಾನು ಏನು ಶಿಕ್ಷಣ ಮಂತ್ರಿಗಳದಾರ ಅವ್ರ ಜೊತೆ ಆಲ್ರೆಡಿ ಮಾತಾಡಿದ್ದೀನಿ ನೀವು ನಿಮ್ಮ ಬೇದಿಂದ ರಿಪೋರ್ಟ್ ಹಾಕಿಸ್ರಿ ನಿಮ್ಗೆ ಏನು ರೂಮ್ ಬೇಕು ನಾನು ಮಾಡಿ ಕೊಡ್ತೀನಿ ಅನ್ನೋಂಥ ಭರವಸೆ ಮಧು ಬಂಗಾರಪ್ಪ ಅವರು ಕೊಟ್ಟಿದ್ದಾರೆ ಬಂಧುಗಳೇ ಇವತ್ತಿನ ದಿವಸ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಾಕತ್ತೀನಿ ಯಾಕಂದ್ರೆ ಯಾವುದೇ ಶಾಲೆಗೆ ಹೋದ್ರೆ ಶೌಚಾಲಯ ಇಲ್ಲಾಂದ್ರ ಮೊದಲ ಶೌಚಾಲಯಕ್ಕೆ ಆದ್ಯತೆ ಕೊಡುವಂಥದ್ದು ಯಾಕಂದ್ರೆ ಹೆಣ್ಣು ಮಕ್ಕಳು ಇರ್ತಾರ ಗುರು ಇರ್ತಾರ ಅದೇ ರೀತಿ ಶಾಲಾ ರಿಪೇರಿ ಮಾಡಿಸೋ ಇದ್ದ ಅನುದಾನದಲ್ಲಿನೇ ಏನು ಸಾಧ್ಯದ ಕೆಲಸಗಳನ್ನು ಮಾಡ್ಕೊಂಡು ನಾ ಹೇಳಿಕ್ ಬಯಸ್ತೀನಿ ಅದೇ ರೀತಿ ಮೂಲಭೂತ ಸೌಕರ್ಯ ಒಂದು ನೀರ ನೀರ್ ಇರ್ಬೋದು ಅದೇ ರೀತಿ ಶಾಲೆಗಳಿರ್ಬೋದು ಆಮ್ಯಾಗ ರಸ್ತೆಗಳಿರ್ಬೋದು ಎಲ್ಲಿ ಅದಾವ ಅದಕ್ಕೆ ಹೆಚ್ಚಿನ ಒತ್ತು ಕೊಡುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಾಕತ್ತೀನಿ ಅನ್ನಂತ ಮಾತನ್ನ ಇಲ್ಲಿ ಹೇಳಕ್ ಬಯಸ್ತೀನಿ ಯಾಕಂದ್ರೆ ತಮಗೆ ಗೊತ್ತಿಲ್ಲ ನಿಮಗೆ ಬಾಗೇವಾಡಿ ಕನೆಕ್ಟಿವಿಟಿ ರೋಡನ್ನು ಕೇಳಿದ್ರಿ ಕರ್ಮಣ್ಣ ಜನ ಇವತ್ತು ಅದು ರಸ್ತೆ ಚಾಲು ಆಗಿ ಅದೇ ರೀತಿ ತಮ್ಮ ಶಾಲೆಗೆ ರಿಪೇರಿ ಕಂಪೌಂಡನ್ನು ಕೇಳಿದ್ರಿ ಅದಾದ್ರೂ ಸಹಿತ ಕಂಪೌಂಡ್ ಅನ್ನ ಮಾಡಿದೀವಿ ನಾವು ಅದೇ ರೀತಿ ಒಂದು ಗುಡಿಗೆ ಅನುದಾನ ಕೇಳಿದ್ರಿ ವೆಂಕಟರಮಣ ಗುಡಿಗೆ ಅದು ಸಹಿತ ಕೊಟ್ಟಿದೆ ಇನ್ನೂ ಬರುವಂತ ದಿನ ಬಂದಾಗ ರೂಮ್ ಬೇಕತ್ತೆ ಬಿ ಅವ್ರು ಹೇಳಿದಾರೆ ಆ ನಿಟ್ಟಿನಾಗ ಪ್ರಯತ್ನ ಮಾಡಿ ಯಾಕಂದ್ರೆ ನೀವು ಮೂರು ರೂಮ್ ಬೇಡ್ತೀರಿ ಒಂದೇ ರೂಮ್ ಕೊಡಕ್ಕಿಲ್ಲ ನಮ್ಮ ಕಡೆ ಅದಕ್ಕೆ ಬರುವಂಥ ದಿನ ಬಂದಾಗ ಹಂತ ಹಂತವಾಗಿ ರೂಮ್ ಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿ ನನಗೆ ಅನಿವಾರ್ಯ ಕಾರಣ ಇರೋದ್ರಿಂದ ಇನ್ನೂ ಸಾಕಷ್ಟು